ರೈತ ದೇಶದ ಬೆನ್ನೆಲುಬು ನಿಜವಾದರೂ ಕೆಲ ಇಲಾಖೆಗಳು ಮಾತ್ರ ರೈತರ ಹಿತವನ್ನ ಕಾಪಾಡುವಲ್ಲಿ ಅದಕ್ಕೆ ಸಂಬಂಧಿಸಿದಂತೆ ಅರಣ್ಯ ಇಲಾಖೆ ಸೇರಿದಂತೆ ವಿವಿಧ ಇಲಾಖೆಗಳು ನಿರ್ಲಕ್ಷ್ಯ ಧೋರಣೆ ತಾಳಿವೆ ಎಂಬ ಗಂಭೀರ ಆರೋಪ ಕೇಳಿಬಂದಿದೆ. ತಾಲೂಕಿನ ಹರವದಿ, ಕುಕ್ಕುಪ್ಪಿ, ಜರ್ಮಲಿ ಗ್ರಾಮಗಳು ಅರಣ್ಯ ಪ್ರದೇಶಕ್ಕೆ ಹೊಂದಿಕೊಂಡಿದ್ದು ಹೊಲಗಳಿಗೆ ಕರಡಿ, ಹಂದಿಗಳ ಹಾವಳಿ ಮಿತಿ ಮೀರಿವೆ. ಇದಕ್ಕೆ ಸಂಬಂಧಿಸಿದಂತೆ ಅರಣ್ಯ ಇಲಾಖೆ ಅಗತ್ಯ ಕ್ರಮ ಜರುಗಿಸುತ್ತಿಲ್ಲ ಎಂದು ರೈತರು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಕರಡಿಗಳು, ಕಾಡು ಹಂದಿಗಳು ಹೊಲದಲ್ಲಿ ಇರುವಂತಹ ಮೆಕ್ಕೆಜೋಳ ಹಾಗೂ ಜೋಳದ ಫಸಲನ್ನ ತಿಂದು ಹಾಳು ಮಾಡಿದ್ದು ಹತ್ತಾರು ವರ್ಷಗಳಿಂದ ಇದು ಪ್ರತಿ ಬಾರಿಯೂ ಜರುಗುತ್ತಿದೆ. ಕಾಡು ಪ್ರಾಣಿಗಳ ಹಾವಳಿ ನಿಯಂತ್ರಿಸುವಂತೆ ಅಗತ್ಯ ಕ್ರಮಗಳನ್ನು ಜರುಗಿಸುವಂತೆ ಅರಣ್ಯ ಇಲಾಖೆಗೆ ಮನವಿ ಮಾಡಲಾಗಿದೆ. ಯಾವುದೇ ಪ್ರಯೋಜನವಾಗಿಲ್ಲ ಎಂದು ರೈತರು ದೂರಿದ್ದಾರೆ. ಕಾಡು ಹಂದಿ, ಕರಡಿಗಳಿಂದ ದಾಳಿಗೆ ದಾಳಿಯಿಂದ ಅಪಾರ ಪ್ರಮಾಣದ ಬೆಳೆ ನಾಶ. ಕಾಡು ಹಂದಿಗಳು, ಕರಡಿಗಳು ರೈತರ ಹೊಲಗಳಿಗೆ ನುಗ್ಗಿ ಕಟಾವು ಹಂತದಲ್ಲಿ ಇದ್ದ ಮೆಕ್ಕೆಜೋಳ, ಜೋಳ, ರಾಗಿ ಸೇರಿದಂತೆ ವಿವಿಧ ಬೆಳೆಗಳನ್ನು ನಾಶಪಡಿಸಿ ಅಪಾರ ಪ್ರಮಾಣದ ನಷ್ಟಕ್ಕೆ ಕಾರಣವಾಗುತ್ತಿವೆ. ಈ ಸಂಬಂಧಿಸಿದಂತೆ ಈಗಾಗಲೇ ಹರವದಿ ಗ್ರಾಮದ ರೈತರು ಕೂಡ್ಲಿಗಿ ವಲಯ ಅರಣ್ಯ ಇಲಾಖೆ ಅಧಿಕಾರಿಗಳಿಗೆ ದೂರು ನೀಡಿದ್ದಾರೆ ಮತ್ತು ತಮಗಾದ ಬೆಳೆ ನಷ್ಟ ತುಂಬಿಕೊಡಬೇಕು, ಅದಕ್ಕಾಗಿ ಸೂಕ್ತ ಪರಿಹಾರ ನೀಡುವಂತೆ ಒತ್ತಾಯಿಸಿದ್ದಾರೆ. ಕರಡಿಗಳು ಕೆಲವೊಮ್ಮೆ ಹಾಡು ಹಗಲಿನಲ್ಲಿಯೇ ಹೊಲದಲ್ಲಿ ಕಾರ್ಯನಿರತ ರೈತರ ಮೇಲೆ ದಾಳಿ ಮಾಡಿ ಮಾರಣಾಂತಿಕ ಗಾಯಗೊಳಿಸಿರುವ ಹಲವು ನಿದರ್ಶನಗಳು ಇವೆ. ರಾತ್ರಿ ಸಮಯದಲ್ಲಿ ಕಾಡು ಹಂದಿಗಳ ಹಾಗೂ ಕರಡಿ ಅತಿಕ್ರಮಣ ಮಿತಿ ಮೀರಿದ್ದು ಕರಡಿಗಳು, ಕಾಡು ಹಂದಿಗಳು ಕಾಡು ಪ್ರದೇಶಗಳಿಂದ ಹೊರಬಂದು ರೈತರ ಜಮೀನುಗಳಿಗೆ ನುಗ್ಗಿ ಬೆಳೆಗಳನ್ನು ನಾಶಪಡಿಸುತ್ತವೆ. ಕಟಾವು ಸಮೀಪಿಸುತ್ತಿದ್ದಂತೆ ಕಾಡು ಹಂದಿಗಳು ದಾಳಿ ಮಾಡಿ ಮೆಕ್ಕೆಜೋಳ, ಜೋಳ, ರಾಗಿ ಮುಂತಾದ ಬೆಳೆಗಳನ್ನು ತಿಂದು ಹಾಕಿ ಬೆಳೆಯನ್ನು ಬೇಕಾಬಿಟ್ಟಿಯಾಗಿ ತುಳಿದು ನಾಶಪಡಿಸುತ್ತಿವೆ ಮತ್ತು ಕರಡಿ, ಹಂದಿ ದಾಳಿಗಳಿಂದ ಪ್ರತಿ ರೈತರಿಗೆ ಸಾವಿರಾರು ರೂಪಾಯಿಗಳ ನಷ್ಟ ಸಂಭವಿಸುತ್ತಿದ್ದು ನೊಂದ ರೈತರು ಅರಣ್ಯ ಇಲಾಖೆಯ ವಿರುದ್ಧ ಆಕ್ರೋಶವನ್ನು ವ್ಯಕ್ತಪಡಿಸುತ್ತಿದ್ದಾರೆ. ಲಕ್ಷಾಂತರ ರೂಪಾಯಿ ಬೆಲೆಯ ಬೆಳೆ ನಾಶ. ತಾಲೂಕಿನ ಹರವದಿ ಗ್ರಾಮದಲ್ಲಿ ಸುಮಾರು ಐವತ್ತು ರೈತರ ಹೊಲಗಳಿಗೆ ಕರಡಿ, ಕಾಡು ಹಂದಿ ಲಗ್ಗೆ ಹಾಕಿ ನಾಶಪಡಿಸಿವೆ ಎಂದು ರೈತರು ಮಾಹಿತಿ ನೀಡಿದ್ದಾರೆ. ಓರ್ವ ರೈತನ ಹೊಲವು ಮೂರು ಎಕರೆಯಿಂದ ಐದು ಎಕರೆ ಹೊಲದಷ್ಟು, ಅಂದರೆ ಓರ್ವ ರೈತನ ಹೊಲದಲ್ಲಿ ಐದು ಕ್ವಿಂಟಾಲ್ನಿಂದ ಹತ್ತು ಕ್ವಿಂಟಾಲ್ನಷ್ಟು ಫಲ ನಷ್ಟವಾಗಿದೆ. ಹರವದಿ ಗ್ರಾಮದ ಸಮಸ್ತ ರೈತರ ಒಟ್ಟು ಬೆಳೆ ನಷ್ಟ ಹತ್ತಾರು ಲಕ್ಷ ರೂಪಾಯಿಗಳಷ್ಟು ಬೆಳೆ ನಷ್ಟ ಉಂಟಾಗಿದೆ ಎಂದು ಅಂದಾಜಿಸಲಾಗಿದೆ. ನಷ್ಟಕ್ಕೆ ಒಳಗಾಗಿರುವ ಗ್ರಾಮದ ರೈತರು ಅರಣ್ಯ ಇಲಾಖೆಗೆ ಅಗತ್ಯ ದಾಖಲೆಗಳ ಸಮೇತ ಪರಿಹಾರಕ್ಕಾಗಿ ನಷ್ಟದ ಕುರಿತು ಮಾಹಿತಿ ನೀಡಿದ್ದಾರೆ ಮತ್ತು ಸೂಕ್ತ ಪರಿಹಾರ ನೀಡುವಂತೆ ಇಲಾಖೆಗೆ ಗ್ರಾಮಸ್ಥರು ಒತ್ತಾಯಿಸಿದ್ದಾರೆ. ಹರವದಿ ಗ್ರಾಮದ ಜರ್ಮಲಿ ಗ್ರಾಮ, ಕುಕ್ಕುಪ್ಪಿ ಗ್ರಾಮದಲ್ಲಿ ಸೇರಿದಂತೆ ಸುತ್ತಮುತ್ತಲಿನ ಗ್ರಾಮಗಳಲ್ಲಿ ಕಾಡು ಹಂದಿ, ಕರಡಿಗಳು ಒಳಗೊಂಡಂತೆ ಇತರೆ ಕಾಡು ಪ್ರಾಣಿಗಳ ಹಾವಳಿ ಮಿತಿ ಮೀರಿದೆ ಎಂದು ಗ್ರಾಮಗಳ ಗ್ರಾಮಸ್ಥರು ದೂರಿದ್ದಾರೆ. ತಾವು ಕಷ್ಟಪಟ್ಟು ಬೆಳೆದ ಬೆಳೆಯನ್ನ ನಾಶಪಡಿಸುತ್ತಿವೆ. ಅವು ರಾತ್ರೋರಾತ್ರಿ ಹೊಲಕ್ಕೆ ನುಗ್ಗಿ ಬೆಳೆ ನಾಶ ಮಾಡುತ್ತಿದ್ದು, ಇದರಿಂದ ರೈತರು ಅಪಾರ ಪ್ರಮಾಣದಲ್ಲಿ ನಷ್ಟಕ್ಕೆ ಈಡಾಗುತ್ತಿರುವುದಾಗಿ ರೈತರು ತಮ್ಮ ಅಳಲನ್ನು ತೋಡಿಕೊಂಡಿದ್ದಾರೆ. ಅರಣ್ಯ ಇಲಾಖೆಯ ವೈಫಲ್ಯ, ರೈತರ ಆಕ್ರೋಶ ಆರೋಪ. ಕಾಡು ಪ್ರಾಣಿಗಳ ಹಾವಳಿ ಪ್ರಕರಣಗಳು ಹತ್ತು ಹಲವಾರು ವರ್ಷಗಳಿಂದಲೂ ಪ್ರತಿ ವರ್ಷವೂ ಜರುಗುತ್ತಿರುವ ದುರಂತವಾಗಿದ್ದು, ಪ್ರತಿ ಬಾರಿಯೂ ಇಲಾಖೆಗೆ ಕ್ರಮ ಕೈಗೊಳ್ಳುವಂತೆ, ಸೂಕ್ತ ಪರಿಹಾರ ನೀಡುವಂತೆ ಮಾಡುತ್ತೇವೆ. ಆದರೆ ಏನೂ ಪ್ರಯೋಜನವಾಗುತ್ತಿಲ್ಲ. ಮನವಿಯನ್ನ ಡಸ್ಟ್ಬಿನ್ಗೆ ಹಾಕಿ ಸಾಗ ಹಾಕಲಾಗುತ್ತಿದೆ. ಅಪಾರ ನಷ್ಟ ಅನುಭವಿಸಿದವರಿಗೆ ಇಲಾಖೆಯಿಂದ ಅರೆಕಾಸಿನ ಬಿಡಿಗಾಸಿನ ಪರಿಹಾರ ನೀಡಲಾಗುತ್ತಿದ್ದು, ರಕ್ಷಣೆಗೆ ಯಾವುದೇ ಒಂದು ಕ್ರಮವನ್ನು ಜರುಗಿಸುತ್ತಿಲ್ಲ. ಸರ್ಕಾರದಿಂದ ಹಾಗೂ ಅರಣ್ಯ ಇಲಾಖೆಯಿಂದ ಕಾಡು ಪ್ರಾಣಿಗಳ ಹಾವಳಿ ನಿಯಂತ್ರಿಸಲು ಹತ್ತು ಹಲವು ಯೋಜನೆಗಳು ಇದ್ದು, ಅವು ಯಾವುಗಳನ್ನು ಇಲ್ಲಿಗೆ ಜಾರಿಗೆ ತರಲಾಗುತ್ತಿಲ್ಲ. ಬದಲಿಗೆ ಭರವಸೆಯ ಮಹಾಪೂರ ಹರಿಸಿ ರೈತರ ಮೂಗಿಗೆ ತುಪ್ಪ ಸವರಿದಂತೆ ಅಲ್ಪ ಪ್ರಮಾಣದ ಪರಿಹಾರ ನೀಡಿ ಮೂಗಿಗೆ ತುಪ್ಪ ಸವರಿ ಕೈ ತೊಳೆದುಕೊಳ್ಳುವ ಪರಿಪಾಟಲನ್ನ ಅರಣ್ಯ ಇಲಾಖೆ ರೂಢಿಸಿಕೊಳ್ಳಲಾಗಿದೆ. ಹೀಗಾಗಿ ತಮ್ಮ ರೋದನ ಅಕ್ಷರಶಃ ಅರಣ್ಯ ರೋದನವಾಗಿದ್ದು, ಸಂಬಂಧಿಸಿದಂತೆ ಇಲಾಖೆ ಉನ್ನತ ಅಧಿಕಾರಿಗಳು ಸ್ಥಳವನ್ನ ಪರಿಶೀಲಿಸಬೇಕು. ಜಿಲ್ಲಾಧಿಕಾರಿಗಳು, ಸಚಿವರು, ಶಾಸಕರು ಖುದ್ದು ಪರಿಶೀಲಿಸಿ ನಂತರವಷ್ಟೇ ಸರ್ಕಾರದ ಮಟ್ಟದಲ್ಲಿ ಗಂಭೀರವಾಗಿ ಚರ್ಚೆ ನಡೆಸಿ ದಿಟ್ಟ ನಿರ್ಣಯಗಳನ್ನ ಕೈಗೊಳ್ಳಬೇಕಿದೆ. ಕಾಡು ಪ್ರಾಣಿಗಳು ಜಮೀನುಗಳಿಗೆ ಲಗ್ಗೆ ಇಡುವುದನ್ನು ತಪ್ಪಿಸಲು ಅರಣ್ಯ ಇಲಾಖೆಯಿಂದ ಕಾಯಂ ಸೂಕ್ತ ಪರಿಹಾರ ಕ್ರಮಗಳನ್ನು ಶೀಘ್ರವೇ ಕೈಗೊಳ್ಳುವಂತೆ ಹರವದಿ ಗ್ರಾಮ, ಕುಕ್ಕುಪ್ಪಿ ಗ್ರಾಮ, ಜರ್ಮಲಿ ಗ್ರಾಮಗಳ ರೈತರು ಹಾಗೂ ವನ್ಯ ಪ್ರಾಣಿಗಳ ಬಾಧಿತ ತಾಲೂಕಿನ ಎಲ್ಲಾ ಗ್ರಾಮಗಳ ರೈತರು, ಗ್ರಾಮಸ್ಥರು ಈ ಮೂಲಕ ಒತ್ತಾಯಿಸಿದ್ದಾರೆ. ಪರಿಹಾರ ದುಪ್ಪಟ್ಟು ಹೆಚ್ಚಿಸಿ, ಅರ್ಜಿ ಸಲ್ಲಿಸುವ ವಿಧಾನ ಸರಳಗೊಳಿಸಿ. ಪರಿಹಾರ ಧನವು ಅವೈಜ್ಞಾನಿಕ ಮಾನದಂಡದಿಂದ ಕೂಡಿದ್ದು, ಪರಿಹಾರದ ಮಾನದಂಡ ದ್ವಿಗುಣಗೊಳಿಸಿ ಪರಿಹಾರ ಹೆಚ್ಚಿಸಬೇಕು ಮತ್ತು ಪರಿಹಾರ ಹಣಕ್ಕಾಗಿ ಸಲ್ಲಿಸಬೇಕಾಗಿರುವ ವಿಧಾನವು ತುಂಬಾ ಜಟಿಲವಾಗಿದ್ದು ಸರಳವಾಗಿರಬೇಕಾಗಿದೆ. ಪರಿಹಾರ ಧನ ಶೀಘ್ರವಾಗಿ ನೇರವಾಗಿ ನಷ್ಟ ಹೊಂದಿರುವ ರೈತನ ಖಾತೆಗೆ ಜಮಾ ಆಗುವಂತೆ ಅಗತ್ಯ ಕ್ರಮ ಜರುಗಿಸಬೇಕು ಎಂದು ಕೂಡ್ಲಿಗಿ ತಾಲೂಕಿನ ಸಮಸ್ತ ರೈತರು, ರೈತ ಸಂಘಟನೆಗಳ ಪದಾಧಿಕಾರಿಗಳು ಒತ್ತಾಯಿಸಿದ್ದಾರೆ. ವರದಿ ವಿಜಿ ರುಷ್ಪೇಂದ್ರ, ಕೂಡ್ಲಿಗಿ.
ಅವರು ಮುನ್ನೂರ ಅರವತ್ತೆಂಟು ಸರ್.
ಎಷ್ಟು ಬರ್ತಾವ?
ಮುನ್ನೂರ ಅರವತ್ತೆಂಟು ಸರ್ ಸರ್ವೆ ನಂಬರು.
ಎಷ್ಟು ಎಕರೆ?
ಏಳು ಎಕರೆ ಹದಿನಾರು ಸೆಂಟ್ಸ್ ಬರುತ್ತೆ ಸರ್.
ನಿಮ್ಮೊಬ್ಬರದ?
ಹಾಂ, ಒಬ್ಬರದು ಸರ್, ನಮ್ಮ ತಂದೆಯವ್ರದ್ದು.
ನಿಮ್ಮ ತಂದೆ ಹೆಸರು?
ಹೌದು ಸರ್.
ಇದು ಪಾಣಿ ಚೇಂಜ್ ಮ್ಯೂಟೇಷನ್
ಮಡಿಸನ್ ಇನ್ನೂ ಮಾಡ್ಕೊಂಡಿಲ್ಲ.
ಮಾಡ್ಸಿಂದಿಲ್ಲ.
ತಂದೆ ಹೆಸ್ರಿಗೆ.
ಹಂಗಾಗಿ ನಿಮ್ಗೆ ಆನ್ಲೈನ್ ತೊಂದರೆ ಆಗುತ್ತೆ.
ಹಾಂ, ಹೌದು ಸರ್, ಹೌದು ಸರ್.
ತೊಂದರೆ ಆಗ
ಗ್ರಾಮ ಯಾವುದು?
ಕಂದಾಯ ಗ್ರಾಮ ಜರ್ಮಲಿ ಸರ್, ಜರ್ಮಲಿ ಗ್ರಾಮ ಪಂಚಾಯತ್ ಸರ್.
ಹ್ಞೂ, ಅರುದಿ.
ಹಾಂ, ಅರುದಿ.
ಅರುದಿ.
ಅರುದಿ ವಿಲೇಜ್ ಸರ್.
ವಿಲೇಜ್.
ವಿಲೇಜು ಅರವದಿ, ಹೋಬಳಿ ಗುಡೇಕೋಟೆ, ತಾಲೂಕು ಕೂಡ್ಲಿಗಿ.
ಹೋಬಳಿ ಗುಡೇಕೋಟೆ.
ತಾಲೂಕು ಕೂಡ್ಲಿಗಿ.
ಕೂಡ್ಲಿಗಿ ಸರ್.
ಹ್ಞೂ ಹ್ಞೂ.
ಒಳ್ಳೆ ಬೆಳೆ ಬಂದಾಗ ಹಿಂಗೆ ಆಗ್ಬಿಡ್ತಲ್ಲ.
ಎಷ್ಟು ಎಕರೆ ಇದೆ ರೀ?
ಏನು ಅಯ್ಯಮ್ಮನ ಹೆಸರು?
ಚೆಕ್ ಮಾಡಿ ಸರ್.
ಮಲಿಯಮ್ಮನ?
ಮಾಲಿಂಗಮ್ಮ ಅಂತ. ಅಂದರೆ ಅವು ಡಿವೈಡ್ ಆಗಿಲ್ಲ ಸರ್ ಅವು.
ಹೌದು, ಜಾಯಿಂಟ್ ಇದೆ.
ಇದು ಇದು ಜಾಯಿಂಟ್ ಇದೆ ಸರ್ ಇದು.
ಹೌದೌದು.
ಎಲ್ಲ ಹಂಗಾಗಿ ಪ್ರಾಬ್ಲಮ್ ಸರ್ ಇವು.
ಇದು ಎಷ್ಟಾಗುತ್ತೆ sir? Total five point two three.
Sir, ಇವು ಜೈಂಟ್ ಇರೋಕೆ ಹೆಂಗೆ ಸರ್ ಮತ್ತು ಇವು ಪರಿಹಾರ?
ಇಲ್ಲ, ಅವರೊಂದು ಎನ್ ಒ ಸಿ ಕೊಟ್ಟರೆ ಸೆಟ್ ಆಗುತ್ತೆ.
ಸರಿ ಸರಿ, ಬರ್ರಿ ಸರ್, ಹಿಂಗೆ ನೋಡ್ಕೊಂತ ಬರ್ರಿ.
ಕೊಡ್ತೀರಾ ಪರಿಹಾರ?
ಆಫೀಸ್.
ಹ್ಞೂ ಹ್ಞೂ ಅದೇ ಸಮಸ್ಯೆ ಆಗುತ್ತೆ ಕೆಲವೊಮ್ಮೆ.
ನಮ್ದು ಅಬ್ಜೆಕ್ಷನ್ ಇಲ್ಲ ಅಂತ.
ಹ್ಞೂ, ಅವ್ರು ಕೊಡ್ಬೇಕು ಸರ್.
ನೋಡಿ ಮಾಡ್ತೀನಿ ನಿಮ್ಗೆ ಯಾವಾಗ.
ಹಾಂ,
ಹೌದು,
ಬರ್ರಿ ಮತ್ತೆ.
ಬರ್ತಾರೆ ಅಲ್ಲಿ ಮುಂದೆ ಬರ್ಬೇಕು.
ಹೌದು ಹೌದು ಹೌದು.
ಇದು ನಮ್ದು ಈ ಕಡೆಗೆ ಮೋಸ್ಟ್ಲಿ.
ಅಲ್ಲಿ ಅಲ್ಲಿ ತೋಟ ಸರ್, ನಮ್ಮ ಸುಮ್ಮನೆ ಸರ್. ಹೌದು ಹೌದು. ಇಲ್ಲಿ ಸೈಡ್ ತೋಟ, ಅಲ್ಲಿ ನಮಗೆ ಅಷ್ಟು ಇಲ್ಲ.
ಸರ್ ಸರ್
ಆ ಕಡೆ ಮುಂದೆ ತೆಗಿತಾರೆ ಸರ್, ಅಲ್ಲಿ ಆ ಕಡೆ ಬರ್ರಿ ಸರ್.
ಎಲ್ಲ ವಿಡಿಯೋ ಮಾಡ್ಕೊಂತ ಬಂದ್ಬಿಡವ.
ವಿಡಿಯೋ ಮಾಡ್ಕೊಂತ ಬಂದ್ಬಿಡ್ರಿ ಸರ್.
ನೋಡ್ಬೇಕಲ್ಲ ಅವರು.
ಸರ್, ಹೆಂಗ್ರಿ ಸರ್ ಮೆಕ್ಕೆಜೋಳ ಈ ವರ್ಷ ಮಳೆ ಆಗೈತೆ, ಒಂದು ಬೆಳ್ಕೊಂಡು ತಿಂತೀವಿ ಅಂತ ನೋಡಿದ್ರೆ
ನೀವು ಇಲ್ಲಿ ಎಫೆಕ್ಟ್ ಮಾಡಿ ಸರ್.
ಅವ್ರಿಗೆ ಎಲ್ಲ ತೋರ್ಸುತ್ತವಲ್ಲ.
ಹ್ಞೂ, ಅವ್ರು ಮಾಡ್ಕೊಂತ ಬರ್ತಾರೆ. ಅವ್ರು ನನ್ನ ಹತ್ರ ಮಾತಾಡ್ಬೋದು ಸರ್, ಅಷ್ಟು ಬೇಜಾರಾಗೋಯ್ತು. ಎರಡು ಟೈಮ್ ಹೋಗಿ ಸರ್ ಆಫೀಸಿಗೆ, ಎರಡು ಮೂರು ಟೈಮ್ ಹೋದ್ರು ರೆಕಾರ್ಡ್ಸ್ ತಗೊಂತ ಇಲ್ಲ ಅವರು.
ಹ್ಞೂ ಅಲ್ಲ ಹಾಂ ಹ್ಞೂ
ಏ ಇದಕ್ಕೆ ನಾವು ಹೆಂಗೆ ಮಾಡೋಕಪ್ಪ, ಅದಕ್ಕೆ ಏನಾದರೂ ಪರಿಹಾರ ಹುಡುಕ್ಕೊಂಬೇಕು
ಹ್ಞೂ ಮತ್ತೆ ಅದೇ
ಸರ್. ರಾತ್ರಿ ಬಂದಿತ್ತು ಇದು ಮೊನ್ನೆ ರಾತ್ರಿ ವೀರಭದ್ರಂದು ಹೊಡೆದು, ಅದಕ್ಕಿಂತ ಮುಂಚೆ ಒಂದು ಸಲ ಹೊಡೆದಿತ್ತು. ಈಗ ಸಾರಿಗೆ ಫೋನ್ ಮಾಡಿದ್ದೆ ಮಾಡಿದ್ನ ಸರ್ ಅವತ್ತು. ಅವಾಗ ಒಂದು ವಾರದ ಮುಂಚೆ ಅಲ್ಲಿ ಒಂದು ಸಲ ಮಾ ಹೊಡೆದಿತ್ತು ಸರ್.
ಇಲ್ಲಿ
ಅದು ಇದು ಸೇಮ್ ಸರ್ವೆ ನಂಬರ, ಎಲ್ಲ ಒಂದೇ ಸರ್ವೆ ನಂಬರ್ ಸರ್.
ಇದು ಮುನ್ನೂರ ಅರವತ್ತೆಂಟು ಅಲ್ವಾ?
ಮುನ್ನೂರ ಅರವತ್ತೆಂಟು ಸರ್.
ಮಲ್ಲಪ್ಪರ
ಮಲ್ಲಪ್ಪರ ಹರವದಿ ವೀರಣ್ಣ.
ವೀರಪ್ಪ ತಂದೆ ಮಾರಪ್ಪ ಜಾಯಿಂಟ್.
ಹಾಂ, ಎಂಟು. ತಂದೆ ವೀರಪ್ಪ,
ಸರ್ ಹಿಂಗೆ ಬಾ, ಹಿಂಗೆ ಮಾಡ್ಕೊಂತ ಹಿಂಗೆ ಬಾ.
ತಂದೆ ಮಾರಪ್ಪ.
ತಂದೆ ಮಾರಪ್ಪ ವೀರಪ್ಪ ಹೌದಾ ನಮ್ಮ ತಂದೆಯವರು ಸರ್.
ಹ್ಮ್.
ನಿಮ್ಮದು ನೀವು ಜಿ ಪಿ ಎಸ್ ಮಾಡ್ಕೊಂಡು ನಮಗೆ ಬೇಜಾರಾಗೋದು ಅಲ್ಲ, ನಿಮ್ಗೆ ಹೇಳ್ತಾನಂತ ಬೇಜಾರು ಬೇಡ್ರಿ. ನಿಮ್ಮ ಆಫೀಸ್ ಹತ್ರ ನೀವು ಹೋಗಿದ್ದೀನಿ, ಅದು ರೆಕಾರ್ಡ್ಸು ಸರಿ ಮಾಡ್ಕೊಂಡು ಬರ್ರಿ ಅಂತ ಹೇಳ್ತಿದ್ದಾರೆ. ರೆಕಾರ್ಡ್ಸು ಆಫೀಸ್ ಕಾಣಿಸ್ತಿದೆ ಆಯಿತಾ? ಅವರು ನಿಮ್ಮ ಆಫೀಸ್ ತಗೊಂತಾ ಇಲ್ಲ. ನಿಮ್ಮ ಆಫೀಸ್ಗೆ ಎರಡು ಟೈಮ್ ಹೋಗಿ ಬಂದಿದ್ದೀನಿ ನಿಮಗೆ. ಹಾಂ,
ಹ್ಞೂ ಸರಿ ಸಾಕು.
ಹನ್ನೆರಡು ಆಫೀಸಿಗೆ ಬಂದಿದ್ದೀನಿ.
ಹ್ಞೂ ಫೋಟೋ ತಗೊಂಡು.
ಹ್ಞೂ.
ಹ್ಞೂ ಹ್ಞೂ ಸಾಕು.